ಹೆಲ್ಲೋ ಕಂದಮ್ಮ, ಇವತ್ತು ನಿನಗೊಂದು ಅದ್ಭುತವಾದಂಥ ಕತೆ ಹೇಳ್ತೀನಿ. ಆ ಕತೆ ಏನಪ್ಪ ಅಂದರೆ ಸೋತು ಗೆದ್ದವರ ಕತೆ. ಜೀವನದಲ್ಲಿ ತುಂಬ ಬಾರಿ ಸೋತು ಸೋತು ಕೊನೆಗೊಂದಿನ ಗೆದ್ದು ಒಂದು ಹೊಸ ಇತಿಹಾಸನೇ ಸೃಷ್ಟಿ ಮಾಡಿದಂಥ ಕತೆ. ಮತ್ತು ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಂತು ಸಾವಿರಾರು ಜನಕ್ಕೆ ಮಾದರಿಯಾದಂಥ ಕತೆ. ಮೈ ಡಿಯರ್ಸ್, ಅಬ್ರಹಾಂ ಲಿಂಕನ್ ನೀವು ಕೇಳಿರಬೇಕು, ಹೆಸರು ಕೇಳಿರ್ತೀರ. ಅಂಬ್ ಅಬ್ರಹಾಂ ಲಿಂಕನ್ ಅವರು ನಡೆದ ಒಂದು ದಾರಿ ಹೇಗಿತ್ತಪ್ಪ ಅಂದರೆ ಹೂವಿನ ಹಾಸಿಗೆ ಖಂಡಿತ ಆಗಿರಲಿಲ್ಲ, ಬದಲಿಗೆ ಕಲ್ಲು ಮುಳ್ಳಿನ ಹಾದಿಯಾಗಿತ್ತು. ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಅಬ್ರಹಾಂ ಲಿಂಕನ್ ಅವರು ಒಂದ್ಸರಿ ಎಲೆಕ್ಷನ್ ನಿಂತಾರೆ, ಹೀನಾಯವಾಗಿ ಸೋತು ಸೋಲನ್ನು ಅನುಭವಿಸ್ತಾರೆ. ಇಪ್ಪತ್ತ್ನಾಲ್ಕನೇ ವಯಸ್ಸಿನಲ್ಲಿ ಒಂದು ಬಿಸ್ನೆಸ್ ಶುರು ಮಾಡ್ತಾರೆ. ಆ ಬಿಸ್ನೆಸ್ನಲ್ಲೂ ಕೂಡ ಸೋ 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 ಮತ್ತೆ ಪದೇ ಸೋಲ್ತಾರೆ. ಅವ್ರ ಹತ್ರ ಅವಾಗ ಏನೂ ಇಲ್ಲ, ಏನಿಲ್ಲ ಅಂದರೆ ಏನಂದ್ರೆ ಏನೂ ಇಲ್ಲ, ಫುಲ್ಲು ಝೀರೋ ಆ ಥರ ಆಗಿರ್ತಾರೆ. ಅದ್ರ ನೆಕ್ಸ್ಟ್ ವರ್ಷ ಬಾಳ ಸಂಗಾತಿಯಾಗಿ ಬರಬೇಕಾದಂಥ ಒಬ್ಬ ಹುಡುಗಿಯನ್ನು ಕೂಡ ಅವರು ಕಳ್ಕೊಳ್ತಾರೆ. ಒಂದು ಕಾಯಿಲೆಯಿಂದ ಕೂಡ ಅವರು ತುಂಬ ನೋವನ್ನು ಅನುಭವಿಸ್ತಾರೆ. ಆ ಕಾಯಿಲೆ ಅವ್ರನ್ನ ತುಂಬಾ ಬಾಧಿಸುತ್ತೆ. ಮತ್ತೆ ಎಲೆಕ್ಷನಿಗೆ ನಿಲ್ತಾರೆ, ಮತ್ತೆ ಎರಡು ಮೂರು ಸಾರಿ ಸೋಲ್ತಾರೆ. ಆ ಸೋತಾಗ ಸಾಕಷ್ಟು ನಮ್ಮಂಥವರಾದರೆ, ಚಿಕ್ಕ ಪುಟ್ಟ ಮನಸ್ಸು ಅಂಥವರಾದರೆ ನಾವು ಹೆಂಗೆ ಹೇಗೆ ಅಂದ್ಕೊಳ್ತೀವಿ, ಅಯ್ಯೋ ನಾನು ಲೈಫಲ್ಲಿ ನನ್ನ ಹುಡುಗಿನ ಕಳ್ಕೊಂಡೆ, ಜೊತೆಗೆ ಬಿಸ್ನೆಸ್ ಸೋಲಾಯಿತು, ಎಲೆಕ್ಷನ್ನಿಗೆ ನಿಂತ್ಕೊಂಡೆ, ಎಲೆಕ್ಷನಲ್ಲಿ ಸೋತೆ, ಇಲ್ಲಿಗೆ ನನ್ನ ಲೈಫ್ ಮುಗೀತು ಅಂತ ನಮ್ಮಂಥವ್ರು ಅಂದ್ಕೊಳ್ತೀವಿ. ಆದರೆ ಅವ್ರು ಏನು ಮಾಡಿದ್ರಂದರೆ, ಅವರು ಎಷ್ಟೇ ಬಾರಿ ಕೆಳಗಡೆ ಬಿದ್ದರೂ, ಅವ್ರು ಎಷ್ಟೇ ಬಾರಿ ಸೋತರು, ಅವರು ಧೈರ್ಯನ ಕಳ್ಕೊಳ್ಳಿಲ್ಲ. ಮನಸ್ಸನ್ನ ಕಂಗೆಡಿಸ್ಕೊಳ್ದೆ ಧೈರ್ಯವಾಗಿ, ಭರವಸೆಯಿಂದ, ನಂಬಿಕೆಯಿಂದ ಅದಕ್ಕೇನು ಪರಿಶ್ರಮ ಬೇಕು, ಅದಕ್ಕೇನು ಎಫರ್ಟ್ ಬೇಕು ಹಾಕಿ ಕೊನೆಗೊಮ್ಮೆ ಅಮೇರಿಕದ ಪ್ರೆಸಿಡೆಂಟ್ ಆದರು ನಮ್ಮ ಒಂದು ಅಬ್ರಹಾಂ ಲಿಂಕನ್ ಅವರು. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂದರೆ, ಯಾವತ್ತೇ ಆಗಲಿ ಒಬ್ಬ ವ್ಯಕ್ತಿ ನನ್ನಿಂದ ಸಾಧ್ಯ ಇಲ್ಲ, ನಾನಿಷ್ಟೇ, ನನ್ನ ಕೈಲಿ ಆಗಲ್ಲ ಅಂತ ಕೂತ್ಕೊಂಡ್ರೆ ಖಂಡಿತ ಏನೂ ಆಗೋದೇ ಇಲ್ಲ. ನನ್ನಿಂದ ಸಾಧ್ಯ, ನನ್ನ ಕೈಯಲ್ಲಿ ಆಗುತ್ತೆ, ನಾನು ಮಾಡೇ ತೀರ್ತೀನಿ ಅಂತ ಹಠಕ್ಕೆ ಬಿದ್ದು ಆ ಕೆಲಸನ ಪರಿಶ್ರಮ ಸಾಕಷ್ಟು ಪ್ರಾಮಾಣಿಕತೆಯಿಂದ ನಿರಂತರವಾಗಿ ಕೆಲಸವನ್ನು ಮಾಡಿದಾಗ ಕೊನೆಗೊಂದಿನ ಗೆದ್ದೇ ಗೆಲ್ತೀವಿ ಅನ್ನೋದಕ್ಕೆ ನಮ್ಮ ಅಬ್ರಹಾಂ ಲಿಂಕನ್ ಅವರೇ ನಮಗೆ ದೊಡ್ಡ ಒಂದು ಮಾದರಿ ಸ್ನೇಹಿತರೆ ಅಲ್ವಾ? ಹಸಿವು, ಬಡತನ ಇರೋ ವ್ಯಕ್ತಿ ದೊಡ್ಡ ಮಟ್ಟಕ್ಕೆ ಖಂಡಿತ ಬೆಳೀತಾರೆ. ಯಾಕಂದ್ರೆ ಯಾಕಂದರೆ ಅವ್ರ ಲೈಫಲ್ಲಿ ಅವ್ರಿಗೆ ಅನಿವಾರ್ಯತೆ ಇರುತ್ತೆ. ಹಾಗಾಗಿ ಬೆಳೆಯೋದಕ್ಕೊಂದು ಅವಕಾಶ ಆಗುತ್ತೆ, ಖಂಡಿತ ಬೆಳೀತಾರೆ. ಹಾಗಾಗಿ ನಾನು ನಿಮ್ಗೇನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನಿಮಗೆ ಸಾವಿರ ಸಮಸ್ಯೆಗಳಿದ್ದರೂ ಸಾಕಷ್ಟು ಅವಕಾಶಗಳನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ. ಆ ಒಂದು ಹಸಿವು, ಬಡತನ, ನಿರುದ್ಯೋಗ ಅನ್ನೋದೇನಿದೆ ಅದನ್ನೇ ನೀವೊಂದು ಅವಕಾಶವನ್ನಾಗಿ ಬಳಸ್ಕೊಂಡು ನೀವು ಯಾವುದೋ ಒಂದು ರಂಗ್ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿ ಎತ್ತರವಾದ ಮಟ್ಟಕ್ಕೆ ನೀವು ಮನಸ್ಸು ಮಾಡಿದ್ರೆ ಬೆಳೆದು ನಿಲ್ಬೋದು ಸ್ನೇಹಿತರೆ.
ಸಾಕಷ್ಟು ಬಾರಿ ನಾವು ಏನಾದರೂ ಮಾಡಲಿಕ್ಕೆ ಅಂತ ಹೊರಟಾಗ ನಮ್ಮ ಸುತ್ತ ನ ನೆಗೆಟಿವ್ ವಿಚಾರಗಳನ್ನ ಹೇಳೋರು, ನೀನಾ, ನಿನ್ನ ಕೈಲಿ ಆಗಲ್ಲ, ಈ ಥರ ಎಲ್ಲ ಹೇಳೋರು ಸಾಕಷ್ಟು ಜನ ಸಿಗ್ತಾರೆ. ಆದರೆ ನಾವು ಅದನ್ನು ತಲೆಗೆ ಹಾಕ್ಕೋಬಾರ್ದು, ಮನ್ಸಿಗೆ ಹಚ್ಕೋಬಾರ್ದು. ನಮ್ಮ ಕೆಲಸವನ್ನು ನಾವು ಮಾಡಬೇಕು. ನಮ್ಮನ್ನು ನಾವು ನಂಬಿದ್ರೆ ಇಡೀ ಜಗತ್ತನ್ನು ನಾವು ಗೆಲ್ಬೋದು ಸ್ನೇಹಿತರೆ. ಒಂದು ದಿನ ಬದುಕುವಂತಹ ಒಂದು ಹೂವು ಎಷ್ಟು ಖುಷಿಯಿಂದ ಬದುಕಿ ತನ್ನ ಬದುಕನ್ನು ಕೊನೆಗೊಳಿಸುತ್ತೆ. ಇನ್ನು ನಲವತ್ತು ವರ್ಷ ಐವತ್ತು ವರ್ಷ ಬದುಕುವಂಥ ನಾವು ಜೀವನದಲ್ಲಿ ಎಷ್ಟು ಖುಷಿಯಾಗಿ ಬದುಕಿರಬೇಕು, ಎಷ್ಟು ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಲ್ಲಬೇಕು, ಎಷ್ಟೆಲ್ಲ ಸಾಧನೆ ಮಾಡಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಅಲ್ವಾ? ನಿಮ್ಮಿಂದ ಸಾಧ್ಯ ಇಲ್ಲ ಅಂತ ನಿಮಗೆ ಸಾವಿರ ಸಾರಿ ಅನಿಸಿದ್ರು ಕೂಡ, ಆದರೆ ನನ್ನಿಂದ ನನಗೆ ಸಾಧ್ಯ, ನಾನು ಖಂಡಿತ ಇದನ್ನು ಸಾಧಿಸ್ತೀನಿ, ನಾನು ಹಿಡಿದಂಥ ಕೆಲಸವನ್ನು ಪೂರ್ತಿ ಮಾಡದೆ ಯಾವ ಕಾರಣಕ್ಕೂ ನಾನು ಹಿಂದೆ ಮುಂದೆ ಇಟ್ಟಂಥ ಹೆಜ್ಜೆಯನ್ನು ಹಿಂದೆ ಇಡಲ್ಲ ಅಂತ ನೀವು ಯಾವಾಗ ಡಿಸೈಡ್ ಆಗ್ತೀರಾ, ಅಲ್ಲಿ ನಿಮ್ಗೆ ಅರ್ಧ ಗೆಲುವು ಸಿಗುತ್ತೆ ಸ್ನೇಹಿತರೆ. ದೊಡ್ಡ ದೊಡ್ಡ ಗುರಿಗಳನ್ನು ಇಟ್ಕೊಳ್ಳಿ, ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಿ. ನಿಮ್ಮ ಯಾಕೆ ಯಾಕಿರಬಾರ್ದು? ಈಗ ನಾವು ಒಂದು ದೊಡ್ಡ ದೊಡ್ಡ ಕನಸು ಕಾಣೋದ್ರಿಂದ ಏನಾಗುತ್ತೆ ಅಂದರೆ, ಅಟ್ಲೀಸ್ಟ್ ಆ ದೊಡ್ಡ ಕನಸುಗಳಲ್ಲಿ ಒಂದು ಅರ್ಧ ಮಟ್ಟಕ್ಕಾದರೂ, ಒಂದು ಅರ್ಧ ದಾರಿಗಾದರೂ ನಾವು ತಲುಪಿರ್ತೀವಿ. ನಿಮ್ಮಲ್ಲಿ ಒಬ್ಬ ಶಿಕ್ಷಕನೋ, ಒಬ್ಬ ಅತ್ಯದ್ಭುತ ರಾಜಕಾರಣಿಯೋ ಅಥವಾ ಸಂಗೀತಗಾರರೋ ಯಾಕಿರಬಾರ್ದು ಅಲ್ವಾ? ಇಲ್ಲಿ ಯಾರ ಸಮಯ ಯಾವಾಗ ಹೇಗೆ ಬದಲಾಗುತ್ತೆ ಅಂತ ಹೇಳಲಿಕ್ಕೆ ಖಂಡಿತ ಆಗಲ್ಲ. ನಿಮ್ಮ ಭವಿಷ್ಯ, ಭವ್ಯ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಒಂದು ಶಕ್ತಿ ನೀವು ಪಡುವಂಥ ಶ್ರಮ, ನಿಮ್ಮ ಪ್ರಾಮಾಣಿಕತೆ, ನಿಮಗಿರುವಂತಹ ಜ್ಞಾನ, ತಿಳುವಳಿಕೆ ನಿಮ್ಮ ಭವ್ಯ ಭವಿಷ್ಯವನ್ನು ರೂಪಿಸುತ್ತೆ ಸ್ನೇಹಿತರೆ. ನಮ್ಮ ಪ್ರಾಮಾಣಿಕ ಪ್ರಯತ್ನವಿದ್ದರೆ ಹಣೆ ಬರಹ, ಅದೃಷ್ಟವೂ ಕೂಡ ನಿಮ್ಮ ಪಾದದ ಮುಂದೆ ಮಂಡಿಯೂರಿ ಶಿರಬಾಗುತ್ತೆ. ಹಾಗಾಗಿ ಅದೃಷ್ಟ, ಹಣೆ ಬರಹ, ಕೈಯಲ್ಲಿರುವ ರೇಖೆಗಳು ಇದನ್ನೆಲ್ಲ ನಂಬ್ತಾ ಕೂತು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಈ ಕ್ಷಣವೇ ಶುರು ಮಾಡಿ ಏನೋ ಒಂದು ಕೆಲಸ. ನೀವೊಬ್ಬ ಅತ್ಯದ್ಭುತ ಸಾಧಕರು, ಖಂಡಿತ ಸಾಧ್ಯ ಇದೆ. ನಿಮ್ಮಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಯಾಕಿರಬಾರ್ದು? ನೀವೇ ಒಂದು ಕಂಪ್ನಿ ಕಟ್ಟಿ ಸಾವಿರಾರು ಜನ ಕೆಲಸ ಕೆಲಸ ಕೊಡುವಂತಹ ಒಬ್ಬ ಬಿಸ್ನೆಸ್ ಮ್ಯಾನ್ ಇರ್ಬೋದು. ನೀವು ನನ್ನ ಕೈಯಲ್ಲಿ ಆಗಲ್ಲ ಅಂತನೋ ಹೆದರ್ಕೊಂಡು ಕೂತ್ಕೊಂಡ್ರೆ ಸಾಧ್ಯ ಆಗುತ್ತಾ? ಖಂಡಿತ ಇಲ್ಲ. ಸೋಲು ಯಾರಿಗಿಲ್ಲ? ಸೋಲಿನ ಭಯ ಯಾರಿಗಿಲ್ಲ ಅಲ್ವಾ? ಸೋತವರ ಕತೆಗಳನ್ನು ಜಗತ್ತು ನೆನಪಿಡಲ್ಲ ನಿಜ, ಆದರೆ ಗೆದ್ದವರ ಕತೆಗಳನ್ನು ಜಗತ್ತು ನೆನಪಿಡುತ್ತೆ. ಆದರೆ ಸೋತವರ ಕತೆಗಳು ನಾವು ಓದೋದ್ರಿಂದ ನಮಗೆ ಸಾಕಷ್ಟು ವಿಚಾರಗಳು ಅರಿವು ಬರುತ್ತೆ, ಸಾಕಷ್ಟು ಜ್ಞಾನ ನಮಗೆ ಸಿಗುತ್ತೆ ಅಲ್ವಾ ಸ್ನೇಹಿತರೆ? ಒಟ್ಟಾರೆ ಇದರ ಹರ್ ನಾನು ನಿಮಗೆ ಏನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನೀವು ಎಂಥದೇ ಸಮಯ, ಸಂದರ್ಭ, ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿರ್ಬೋದು, ಸಮಯ ಖಂಡಿತ ಬದಲಾಗತ್ತೆ. ನಿಮ್ಮ ಕೆಲಸದಲ್ಲಿ ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಕೆಲಸವನ್ನು ಮಾಡಿ ನೀವು ಖಂಡಿತ ಗೆಲ್ಲೇ ಗೆಲ್ತೀರ. ಆ ಗೆದ್ದಂಥ ನೀವು ಗೆದ್ದು ಎತ್ತರವಾದ ಮಟ್ಟಕ್ಕೆ ಬೆಳೆದು ನಿಂತು ಸಂ ಸಂಭ್ರಮ ಪಡುವಂತಹ, ಸಂತಸ ಪಡುವಂತಹ ಒಂದು ದಿನ ಖಂಡಿತ ನಿಮಗಾಗಿ ಕಾಯ್ತಾ ಇದೆ. ಖಂಡಿತ ಕಂದಮ್ಮ, ಅದನ್ನು ನಂಬು. ನಿನ್ನಲ್ಲಿ, ನಿನ್ನ ಒಳಗಡೆ ಒಂದು ಅತ್ಯದ್ಭುತ ಶಕ್ತಿ ಇದೆ, ಅತ್ಯದ್ಭುತ ಪ್ರತಿಭೆ ನಿನ್ನಲ್ಲಿ ಅಡಗಿದೆ. ದೇವರು ಪ್ರತಿಯೊಬ್ಬ ಜೀವಿಯನ್ನು ಸೃಷ್ಟಿ ಮಾಡುವಾಗ ಅದು ಒಬ್ಬ ವ್ಯಕ್ತಿಯಾದರೂ, ಒಂದು ಪ್ರಾಣಿಯಾದರೂ, ಒಂದು ಪಕ್ಷಿಯಾದರೂ ಆ ಒಂದು ಸಾಕಷ್ಟು ಶಕ್ತಿಗಳನ್ನು ಅಡಗಿಸಿಟ್ಟು ಈ ಭೂಮಿಗೆ ಕಳಿಸಿರ್ತಾನಂತೆ. ಯಾಕಂದರೆ ಇಲ್ಲಿ ಯಾರನ್ನು ನಂಬ್ಕೊಂಡು ಯಾರೂ ಬಂದಿಲ್ಲ, ಯಾರಿದ್ದರು ಯಾರಿಲ್ಲದೆ ಇದ್ದರು, ಏನಿದ್ರು ಏನಿಲ್ಲ ಅಂದರೂ ಆ ಭಗವಂತ ಅವರವರ ಜೀವನವನ್ನು ಅವ್ರು ಮಾಡಲಿಕ್ಕೆ, ಅವರವರ ಬದುಕನ್ನು ಅವ್ರು ಕಟ್ಕೊಳ್ಳಿಕ್ಕೆ ಆ ಖಂಡಿತ ಆ ಶಕ್ತಿ ಸಾಮರ್ಥ್ಯ ಆ ಭಗವಂತ ನಮಗೆ ಕೊಟ್ಟು ಈ ಭೂಮಿಗೆ ಕಳಿಸಿರ್ತಾನೆ. ಯಾಕಂದರೆ ಯಾರನ್ನೂ ಆ ಭಗವಂತ ಬರಿಗೈಲಿ ಖಂಡಿತ ಕಳಿಸಲ್ಲ. ಸಾಕಷ್ಟು ಪ್ರತಿಭೆಗಳನ್ನು, ಸಾಕಷ್ಟು ಜ್ಞಾನವನ್ನು, ತಿಳುವಳಿಕೆಯನ್ನು ನಮ್ಮೊಳಗಡೆ ಇಟ್ಟು ಕಳಿಸಿರ್ತಾನೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆಗ ಎಲ್ಲವೂ ಸಾಧ್ಯ ಆಗುತ್ತೆ ನಮ್ಮಿಂದ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ವಿಡಿಯೋಸನ್ನು ಶೇರ್ ಮಾಡಿ. Thank you.